ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ.
ಸುಂದ್ರಿ.
ಪ್ರಸ್ತುತ ನಿಮಗೆ ಒಂದು ಪುಣ್ಯಕ್ಷೇತ್ರದ ನಿಮಗೆ ದರ್ಶನ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಇದೇ ಆ ಪುಣ್ಯಕ್ಷೇತ್ರದ ಸ್ಥಳ.
ಹೌದು ಮೇಡಮ್,
ನಾವು ಬಂದಿದ್ವಿ.
ನಮ್ಮದು Sarala Mysore ಅಂತ ಹೆಸರಿದೆ. ನೀವಿಲ್ಲಿ ಹಾಲು ರಾಮೇಶ್ವರದಲ್ಲಿ ಏನಾದ್ರು ಕೇಳಿದ್ರಾ ಮೇಡಮ್? ಇಲ್ಲಿ ಹಾಲು ರಾಮೇಶ್ವರದಲ್ಲಿ ಏನಾದರೂ ಕೇಳ್ಕೊಂಡ್ರಾ ನೀವು? ಅಪ್ಪಣೆ ಕೇಳಿದ್ರಾ? ಕೇಳಕ್ಕಾಗ್ಲಿಲ್ವಾ? Okay okay. ನೀನು ದೇವಸ್ಥಾನಕ್ಕೆ ಬಂದಿದ್ಯಾ? ಹೌದಾ? ಪಾಪು ಮುಡಿ ಕೊಡಕ್ ಬಂದಿದ್ಯಾ? ಪಾಪು ಮುಡಿ ಎಲ್ಲಿ ಕೊಟ್ಟಿದ್ದು ನೀವು? ಬೇರೆ.
ಈ ಪುಣ್ಯ ಕ್ಷೇತ್ರದ ಸ್ಥಳ ಹೆಸರನ್ನೇ ಹಾಲು ರಾಮೇಶ್ವರ ವಜ್ರ. ಇದು ಹಿಂದಿನ ಕಾಲದಲ್ಲಿ ಈ ಥರ ಇತ್ತು, ಇವಾಗ ಡೆವಲಪ್ ಆಗಿದೆ. ಇಲ್ಲಿರೋದು ರಾಮೇಶ್ವರ ದೇವಸ್ ಈಶ್ವರನ ಸನ್ನಿಧಾನ ಇದೆ ಇಲ್ಲಿ ನೋಡಿ. ಇದು ಇವಾಗ ರಿನೋವೇಷನ್ ಆಗ್ತಾ ಇರುವಂಥ ಸ್ಥಳ. ಈಗ ಕಲ್ಲ ಕಂಬಗಳೆಲ್ಲ ಹಾಕಿದ್ದಾರೆ, ಇನ್ನೂ ರಿನೋವೇಷನ್ ಮಾಡ್ತಾ ಇದ್ದಾರೆ. ಮಾಡಿದ್ಮೇಲೆ ಇದು ತುಂಬ ಚೆನ್ನಾಗಾಗತ್ತೆ. ನಾವು ಹೊರಟಿದ್ದು ಶಿವಮೊಗ್ಗದಿಂದ ಹೊರಟ್ವಿ. ಶಿವಮೊಗ್ಗದಿಂದ ಹೊರಡುವಾಗ ಫುಲ್ಲು ಅಡಿಕೆ ನಾಡು, ಚನ್ನಗಿರಿ, ಚಳ್ಳಕೆರೆ ದಾಟ್ಕೊಂಡು ನಾವು ಚಿತ್ರದುರ್ಗ ರಸ್ತೆಗೆ ಬರಬೇಕಾಗತ್ತೆ. ಚನ್ನಗಿರಿ ಚಳ್ಳಕೆರೆ ದಾಟ್ಕೊಂಡ್ಮೇಲೆ ಹೊಸದುರ್ಗ ಸಿಗತ್ತಲ್ಲ, ಹೊಸದುರ್ಗದ ಮಾರ್ಗವಾಗೇ ನಾವು ಈ ಈ ಕ್ಷೇತ್ರಕ್ಕೆ ಬಂದ್ವಿ. ಇದು ತಾಳ್ಯ ಅನ್ನೋ ಕಡೆ ಇಳ್ಕೊಂಡ್ರೆ ಅಲ್ಲಿಂದ ನಮಗೆ ಬ ಫೆಸಿಲಿ ಬಸ್ ಫೆಸಿಲಿಟಿ, ಬಸ್ಸಲ್ಲಿ ಬಂದರೆ ತಾಳ್ಯ ಕಡೆಯಿಂದ ಇಳ್ಕೋಬೇಕಾಗತ್ತೆ. ಅಲ್ಲಿಂದ ಬಂದು ಚಿತ್ರದುರ್ಗ ಬಂದು ಬಂದು ಚ ತಾಳ್ಯದಲ್ಲಿ ಇಳ್ಕೊಂಡ್ರೆ ಅಲ್ಲಿ ಆಟೋ ಸಿಗತ್ತೆ. ಅದೇ ಶಿವಮೊಗ್ಗದಿಂದ ಚಿತ್ರದುರ್ಗ ಮ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಬರೋದು ಬರೋದಾದರೆ ಇಲ್ಲಿ ಶಿವಗಂಗೆ ಕಡೆಯಿಂದ ಬಸ್ಸು ಇಳ್ಕೋಬೇಕಾಗತ್ತೆ. ಅಲ್ಲಿಂದ ಕೂಡ ಆಟೋ ಸಿಗತ್ತೆ. ತುಂಬ ಹಸಿರಾಗಿರುತ್ತೆ ಪ್ರ ಪ್ರಕೃತಿ. ನಾವು ಬಂದಿದ್ದು ತುಂಬಾ ಚೆನ್ನಾಗಿತ್ತು. ಸುಮಾರು ಬೆಂಗಳೂರಿಂದ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿದೆ. ಅಂದರೆ ಒಂದು ಮುಕ್ಕಾಲು ಬೆಂಗಳೂರಿಂದ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿದೆ. ಶಿವಮೊಗ್ಗದಲ್ಲಿದೆ ಅಂದರೆ ನೂರ ಆರು ಕಿಲೋಮೀಟ್ರ್ ದೂರ ಇದೆ. ಹೊಸದುರ್ಗದಿಂದ ಅಂದರೆ ಹನ್ನೊಂದು ಕಿಲೋಮೀಟ್ರ್ ದೂರ ಇದೆ. ಚಿತ್ರದುರ್ಗದಿಂದ ಆದರೆ ಐವತ್ತೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಮಾಡಿದ್ರೆ ದೇವಸ್ಥಾನ ಮಧ್ಯಾಹ್ನ ಒಂದೂವರೆ ತನಕ ತೆಗೆದಿರುತ್ತೆ. ಮತ್ತು ಎರಡೂವರೆ ನಂತರ ತೆಗೆದ್ರೆ ಆರು ಗಂಟೆ ತನಕ ತೆಗೆದಿರುತ್ತೆ. ದೇವಸ್ಥಾನದ ಮುಂಭಾಗ್ಲಿದು. ಈ ಕ್ಷೇತ್ರದ ವಿವರಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಮ ಫ್ರೆಂಡ್ಸ್ಗೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ನೋಡಿ, ಇದು ಹಾಲು ರಾಮೇಶ್ವರ ಮಹಾಕ್ಷೇತ್ರ ಅಂತ ಇರೋದು. ಇದರ ಸ್ಥಳ ಪುರಾಣ ಏನಪ್ಪ ಅಂತ ಅಂದರೆ, ಇಲ್ಲಿ ಇದು ವಾಲ್ಮೀಕಿ ಇದು ತ್ರೇತಾಯುಗದಲ್ಲಿ ರಾಮನಿಂದಲೇ ಸ್ಥಾ ಸ್ಥಾಪಿತವಾಗಿದ್ದಂತೆ ಇದು ಲಿ ಶಿವಲಿಂಗ.
ಹಾಗೆಂತ ಇಲ್ಲಿ ಉಲ್ಲೇಖ ಇದೆ. ವಾಲ್ಮೀಕಿ ಮಹರ್ಷಿಗಳ ಪತ್ನಿ ಸುಧೀತಿ ಅಂತ ಇದೆ ಇದ್ದಾರೆ. ಆಕೆ ಕಾಶಿಯಲ್ಲಿ ಶ ಗಂಗೆಯಲ್ಲಿ ಸಂಕಲ್ಪ ಮಾಡಿಕೊಂಡು ಒಂದು ಖಡ್ಗನ, ವಜ್ರಖಚಿತ ಖಡ್ಗನ ಅಲ್ಲಿ ಸಮರ್ಪಣೆ ಮಾಡಿರ್ತಾರಂತೆ ನದಿಗೆ. ನದಿಗೆ ಸಮರ್ಪಣೆ ಮಾಡಿದ್ದು ಇಲ್ಲಿ ಹುತ್ತದಲ್ಲಿ ಕಾಣಿಸ್ಕೋತು ಆ ಖಡ್ಗ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗಾಗಿ ಈ ವಿಷಯ ತಿಳಿದಂಥ ವಾಲ್ಮೀಕಿ ಮಹರ್ಷಿಗಳೇ ಬಂದು ಇಲ್ಲಿ ದೇವ್ರನ್ನ, ಗಂಗೆನ ಪೂಜೆ ಮಾಡ್ತಾರಂತೆ. ಗಂಗೆನ ಪೂಜೆ ಮಾಡಿ ನೀನು ಇಲ್ಲಿ ಭಕ್ತರ ನೆರ ಕೋರಿಕೆನ ನೆರವೇರಿಸ್ಕೊಡು ಅಂತ ಕೇಳ್ತಾರಂತೆ. ಹಾಗಾಗಿ ಇಲ್ಲಿ ಆ ಗಂಗಾದೇವಿ ಭಕ್ತರ ಬೇಡಿಕೆಗೆ ಸ್ಪಂದಿಸುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಅಲ್ಲಿಂದ ಮುಂದಕ್ಕೆ ವಾಲ್ಮೀಕಿ ಮಹರ್ಷಿಗಳು ರಾಮೇಶ್ವರಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅವ್ರು ಪ್ರಯಾಣ ಬ ಬೆಳೆಸೋ ಮೊದಲು ಇಲ್ಲಿ ಗಂಗೆನ ಅವರು ಪೂಜೆ ಮಾಡ್ತಾರಂತೆ. ಅವ್ರು ಪೂಜೆ ಮಾಡಿದಾಗ ನೀರಿನಿಂದ ಹಾಲು ಉಕ್ಕು ಬಂತಂತೆ. ಅವು ಹಾಲು ಉಕ್ಕು ಬಂದಿದ್ದ ಕಾರಣಕ್ಕೋಸ್ಕರ ಮತ್ತು ಅವ್ರು ಅಲ್ಲಿಂದ ರಾಮೇಶ್ವರಕ್ಕೆ ಪ್ರಯಾಣ ಬೆಳೆಸಿದ್ದಕ್ಕೋಸ್ಕರ ಈ ಕ್ಷೇತ್ರಕ್ಕೆ ರಾಮೇಶ್ವರ ಅಂತ ಹೆಸರು ಬಂತು ಅಂತಲೂ ಹೇಳ್ತಾರೆ. ಮತ್ತು ಇದು ತ್ರೇತಾಯುಗದಲ್ಲಿ ರಾಮನಿಂದಲೇ ಸ್ಥಾಪನೆ ಮಾಡಿದ್ದು ಅಂತಲೂ ಕೂಡ ಹೇಳ್ತಾರೆ. ಮಾಡ್ಕೋಬೇಕು. ಪ್ರಾರ್ಥನೆ ಮಾಡಿಕೊಂಡು ಒಂದು ಕಡೆ ಕುತ್ಕೋಬೇಕು. ಕುತ್ಕೊಂಡ್ರೆ ಅಲ್ಲಿ ನಮಗೆ ಪ್ರಸಾದ ಆಗುತ್ತೆ ಅನ್ನೋದು ಪ್ರತೀತಿ ಇದೆ. ಗಂಗೆ ಪೂಜೆ ಮಾಡಿದ ತಕ್ಷಣ ನಮಗೆ ಇದು ಕಲ್ಯಾಣಿದು ನಾಲ್ಕು ಮೂಲೆಯಲ್ಲೂ ಒಬ್ಬೊಬ್ಬರನ್ನ ಕೂರಿಸ್ತಾರೆ. ಆಯಾ ಭಾಗದಲ್ಲಿ ಬಂದಿರುವಂಥ ಪ್ರಸಾದ ಅವರಿಗೆ ಸೇರಬೇಕು ಅನ್ನೋದು ಪುರೋಹಿತರು ಹೇಳಿರುವಂಥ ವಿಚಾರ. ನಾವು ಹೋದಾಗ್ಲೂ ಒಬ್ಬರು ಪೂಜೆ ಮಾಡ್ತಾಯಿದ್ರು, ಒಬ್ಬರು ಪ್ರಸಾದಕ್ಕೋಸ್ಕರ ಅಂತ ಕೂತ್ ಕುತ್ಕೊಂಡಿದ್ರು. ಅದನ್ನು ನೋಡಿದ್ವಿ. ಅಲ್ಲಿ ಒಂದು ಬಾಳೆಹಣ್ಣು ಬಂದಿತ್ತು. ಅದು ಯಾರ್ದು ಅಂತ ಇನ್ನೂ ಮೊದಲೇ ಬಂದು ಹೋಗಿರೋದು, ಅದನ್ನೇನು ಲೆಕ್ಕ ಲೆಕ್ಕಕ್ಕೆ ತೊಗೊಂಡಿಲ್ಲ ಅವರು. ಇಲ್ಲಿ ಪೂಜೆ ಮಾಡಿದ್ಮೇಲೆ ಪ್ರಸಾದ ಒಬ್ಬರಿಗೆ ಮೊಸರನ್ನ ಬಂತು. ನೋಡಿ, ಇವಾಗ ತೋರಿಸ್ತಾರೆ ನೋಡಿ, ಇದು ಮೊಸರನ್ನ. ಭಟ್ರು ಹೇಳ್ತಾರೆ ಇದ್ರ ವಿಚಾರವಾಗಿ. ಮೊಸರನ್ನ ಬಂದರೆ ಶುಭವಾಗತ್ತೆ ಅನ್ನೋದು ವಿಚಾರ ಆಗಿತ್ತು. ಆಗದೇ ಇರುವಂಥ ವಿಚಾರ ಆದರೆ ಮಡಕೆ ಚೂರು, ಆಮೇಲೆ ಬಳೆ ಚೂರು, ಮತ್ತು ಹುಳ ಹುಪ್ಪಟೆಗಳು, ಸತ್ತೋಗಿರೋ ಹುಳ ಹುಪ್ಪಟೆಗಳು ಇಂಥವು ಬರ್ತವಂತೆ. ನೋಡಿ, ಅದೇ ಹಣ್ಣಿಗೆ ಇನ್ನೊಂದು ಸತಿ ಬಾಳೆಹಣ್ಣು ಪ್ರಸಾದ ಬಂತು.
ಒಂದು ಬಾಳೆಹಣ್ಣು ಪಂಚಾಮೃತ ಫಲ ಬಂದ್ಬಿಡುತ್ತೆ. ಮನಸ್ಸಿನಲ್ಲಿ ಸಂಕಲ್ಪ ಏನು ಮಾಡ್ಕೊಂಡಿದ್ರು ಸಂಕಲ್ಪ ಬೇಗನೆ ನೆರವೇರಿಸ್ಕೊಡ್ತೀನಿ ಅಂತ ಆಗಿದೆ.
ಇನ್ನೊಂದು ಹರಕೆ, ಇನ್ನೊಂದು ಕೋರಿಕೆ ಇತ್ತಲ್ಲ, ಹಾಗಾಗಿ ಆಕೆಗೆ ಮೂರು ಪ್ರಸಾದ ಬಂತು.
ಎರಡು ಸಂಕಲ್ಪ ನೆರವೇರುತ್ತೆ ಅಂತಾನೆ ಬರ್ತೀನಿ.
ಎರಡು ಸತಿ ಬಾಳೆಹಣ್ಣು ಬಂತು, ಒಂದು ಸತಿ ಮೊಸರನ್ನ ಬಂತು.
ನೀವು ಕೇಳಿದ ಕೆಲಸ ಫಲ ಆಗುತ್ತೆ ಅನ್ನಂಗಿದ್ರೆ ಕಲ್ಲು ಮಣ್ಣು ಒಡಕಳೆ ಕೇಳಿದ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಬಾಳೆಹಣ್ಣು ಬಾಳೆಹಣ್ಣು ಬಂತು, ಹುತ್ತದ ನಿಂಬೆಹಣ್ಣು, ಚಿನ್ನು ಕೊಟ್ಟು, ಬೆಳ್ಳಿ ಕೊಟ್ಟು, ತುಂಬಿತ್ತು, ಬಾತು, ಭಾವನೆ ಪಂಚಮೃತ ಬರುತ್ತೆ ಅಂತ.
ಅದು ಹೆಂಗೆ ಮಾಡೋದು ಅಂತಂದ್ಬಿಟ್ಟು ಅವರು ಹೇಳಿದ್ರು. ಈ ಪ್ರಸಾದನ ಒಂದು ಸ್ವಲ್ಪ ಅವ್ರ ಬಾಯಿಗೆ ಹಾಕೊಂಡು ತಿನ್ಬೇಕಂತೆ, ಇನ್ನು ಉಳ್ದಿದ್ದನ್ನು ಪಕ್ಕದಲ್ಲಿ ಇನ್ನೊಂದು ಕಲ್ಯಾಣಿ ಇದೆ, ಅಲ್ಲಿ ಸಮರ್ಪಿಸಿ ಸಮರ್ಪಿಸ್ಬಿಟ್ಟು ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಮುಂದಕ್ಕೆ ಹೋಗಿ ಅವ್ರ ಕಾರ್ಯ ಆದಮೇಲೆ ಬಂದು ದೇವಿಗೆ ಪ್ರಸಾದ.
ಗೋಡೆ ಫಲ ಬಂದಿದೆ. ಅಭಿಷೇಕ.
ಈಗ ಬರ್ ಬರ್ತಾ ಇದೆ.
ಕೋಡಿ ಫಲ ಬಂದಿರೋದ್ರಿಂದ ತಕ್ಷಣ ನೆರವೇರುತ್ತೆ ಅಂತ, ಬೇಗ ಅನುಕೂಲತೆ ಆಗುತ್ತೆ ಅಂತ ಬಂದಿದೆ.
ಎರಡು ಎರಡು ಬಾಳೆಹಣ್ಣು, ಒಂದು ಮೊಸರನ್ನ ಬಂದಿದೆ ಆಕೆಗೆ. ಆಮೇಲೆ ಹರಕೆ ತೀರಿಸ್ಬೇಕು ಅನ್ನೋದು ಸಂಪ್ರದಾಯ ಆಗಿರುತ್ತೆ ಇಲ್ಲಿ. ಇಲ್ಲಿ ಯಾರೋ ಒಬ್ಬರು ಅವ್ರ ಸಂಪ್ರದಾಯನ ಅವ್ರದ್ದು ಹರಕೆ ನೆರವೇರಿತು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ ನೋಡಿ.
ಜೊತೆಗೆ ಬಳೆ ಬಂದಿದೆ.
ಇನ್ನೊಂದು ಸ್ಥಳದ ಪುರಾಣದ ಪ್ರಕಾರ ಇಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ಗೂ ಕೂಡ, ಮೈಸೂರು ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರು ಅವ್ರಿಗೆ ಬರೀ ಹೆಣ್ಣು ಸಂತಾನ ಇತ್ತು, ಗಂಡು ಸಂತಾನ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದು ಗಂಗೆನ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡಿದ್ರಂತೆ.
ಹಾಂ, ನೆರವೇರಿದ್ದಕ್ಕೆ ಪೂಜೆ ಮಾಡಿಸ್ಕೋತಿರೋದಾ ನೀವು? ಆಗಿದ್ದಕ್ಕೆ ಪೂಜೆ ಮಾಡಿಸ್ತಿರೋದಾ? ಏನ್ ಕೇಳ್ಕೊಂಡಿದ್ರಿ ಅಂತ ಹೇಳ್ಬೋದಾ? ಹಾ, ಹೇಳ. ಆಯ್ತಲ್ಲ, ಆದ್ಮೇಲೆ ಹೇಳ್ಬೋದಲ್ವಾ?
ಅವ್ರು ಪ್ರಾರ್ಥನೆ ಮಾಡ್ಕೊಂಡಾಗ ಅವ್ರಿಗೆ ಬೆಳ್ಳಿ ತೊಟ್ಲೆ ಬಂತಂತೆ. ಹಾಗಾಗಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಹುಟ್ಟಿದ್ದು ಅಂತ ಇಲ್ಲಿ ಸ್ಥಳ ಪುರಾಣ ಹೇಳುತ್ತೆ.
ಹ್ಮ್ ಹ್ಮ್ ಒಳ್ಳೇದಾಗ್ಲಿ. ತಮಿಳ್ನಾಡಿಂದ ಬಂದಿದ್ದ? ಯಾವೂರು? ಕಾಂಚೀಪುರಂ. ಹ್ಮ್ ಹ್ಮ್
ಅವ್ರು ಹೋದ ವರ್ಷ ಬಂದು ಕೇಳ್ಕೊಂಡು ಹೋಗಿದ್ರಂತೆ ಅವ್ರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಆಗಿ ಒಳ್ಳೆ ನಂಬರಿಂದ ಪಾಸ್ ಆಗಬೇಕು ಅಂತ. ಇಲ್ಲಿ ನೋಡಿ, ಅಲ್ಲಿಂದ ಬಂದಿದ್ದ ನೀರು ಇಲ್ಲಿ ಈ ಕೊಳದಲ್ಲಿ ಬಂದು ಸೇರುತ್ತೆ. ಇಲ್ಲಿ ನೀರನ್ನ ತೀರ್ಥ ಅಂತ ಸ್ನಾನ ಮಾಡುವಂಥ ಪದ್ಧತಿ ಇದೆ. ಬಟ್ ಇವಾಗ ಸ್ನಾನ ಮಾಡೋಕ್ಕೆ ಕೊಡಲ್ಲ, ನೀರನ್ನ ತೊಗೊಂಡೋಗಿ ನಾವು ತಲೆ ಮೇಲೆ ಚಿಮ್ಕಿಸ್ಕೊತಾ ಚಿಮ್ಕಿಸ್ಕೋಬೇಕಾಗತ್ತೆ.
ಹ್ಮ್
ಇದೆಲ್ಲ ಗುಡಿಗಳು ಮೊದಲು ಸಣ್ಣ ಪ್ರಮಾಣದಲ್ಲಿ ಇತ್ತು, ಇವಾಗ ಇದನ್ನೆಲ್ಲ ಮತ್ತೆ ರಿನೋವೇಷನ್ ಮಾಡಿ ಕಟ್ಟಬೇಕು ಅಂತ ಈಗೆಲ್ಲ ಮಾಡಿದ್ದಾರೆ. ಗರುಡಗಂಬ.
ಸುಂದ್ರಿ. ಮತ್ತೆ ನಮಸ್ತೆ ಮಾಡಿ. ಹೌದು ಮೇಡಮ್, ನಮ್ದು Sarala Mysore ಅಂತ ಹೆಸರಿದೆ. ನೀವಿಲ್ಲಿ ಹಾಲು ರಾಮೇಶ್ವರದಲ್ಲಿ ಏನಾದ್ರು ಕೇಳಿದ್ರಾ ಮೇಡಮ್? ಇಲ್ಲಿ ಹಾಲ್ ರಾಮೇಶ್ವರದಲ್ಲಿ ಏನಾದ್ರು ಕೇಳ್ಕೊಡ್ರಾ ನೀವು? ಅಪ್ಪನೆ ಕೇಳಿದ್ರಾ? ಕೇಳಕ್ಕಾಗ್ಲಿಲ್ವಾ?
ಇಲ್ಲಿ ಇಲ್ಲಿ ಕಲ್ಯಾಣಿ
ಓಕೆ ಓಕೆ. ಹಾಯ್ ಮುದ್ದು, ನೀನು ದೇವಸ್ಥಾನಕ್ಕೆ ಬಂದಿದ್ಯಾ? ಹೌದಾ? ಪಾಪು ಮುಡಿ ಕೊಡಕ್ ಬಂದಿದ್ಯಾ? ಹ? ಪಾಪು ಮುಡಿ ಎಲ್ಲಿ ಕೊಟ್ಟಿದ್ದು ನೀವು? ಬೇರೆ
ಬಗ್ಗೆ ಕೇಳಿದೆ.
ಏನಂತ ಕೇಳ್ಕೊಂಡ್ರಿ ಮೇಡಮ್?
ನನ್ನ ಮಗನ ಮದ್ವೆಗೆ ಮದ್ವೆ ಆಗಕ್ಕೆ ದಾರಿ ಮಾಡ್ಕೊಡ್ರಿ ಅಮ್ಮ ಅಂತ ಕೇಳಿದೆ.
ಹಾ, ಹೌದಾ? ಇಷ್ಟೆಲ್ಲ ಬಂದಿದೆ, ಮಣಿ ಬಿಚ್ಚೋಲೆ, ಬ ಹೊಂಬಾಳೆ, ಬಳೆ.
ಹ್ಮ್.
ಹ್ಮ್
ಗಂಗೆದು,
ಹೆಸರು ಬೇಳೆ,
ಹ
ಗಂಗೆ ಗಂಗೆದು
ಹೂವು ಹೂವು ಅದು ಬೀಜ ಬೀಜ
ಇಲ್ಲ ಇಲ್ಲ, ಹೆಸರು ಬೇಳೆ ಅಲ್ಲ ಇದು.
ಇದನ್ನ ಮನೆಯಲ್ಲಿಟ್ಟು ಬಳೆನೆಲ್ಲ ಪೂಜೆ ಮಾಡ್ತಾರೆ.
ಇದು
ಹಾ
ಇದನ್ನೆಲ್ಲ ಮನೆ ಮೇಲೆಲ್ಲ ಒಂದ್ ಕಡೆ ಗಿಡಕ್ಕೆ ಹಾಕ್ತಾರೆ.
ಒಳಗೆ ಒಳಗಡೆ ಒಳಗಡೆ ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತೇನಾದ್ರೂ ಎಲ್ಲ ಕಾರ್ಯ ಆದ್ಮೇಲೆ ಮತ್ತೆ ಇಲ್ಲಿ ಬಂದು ಪೂಜೆ ಮಾಡ್ತಾರೆ.
ಹ್ಮ್ ಅದೇ ಏನು ನಾವು ಹರಕೆ ಇಟ್ಕೊಂಡಿರ್ತೀವೋ ಅದನ್ನ ನೆರವೇರ ನೆರವೇರದ್ಮೇಲೆ ಪೂಜೆ ಮಾಡ್ಕೊಂಡು ಹೋಗೋದು. ನೆನ್ನೆನೆ ಹಿಂಗೆ.
ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹೊಸದುರ್ಗ.
ಹೊಸಬರಾಗಿತ್ತು ಅಂದರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಮ್ ಲಿಂಗಾಯತ್ರುನು ಇದಾರೆ.
Thank you, bye.